Hi hello friends, Jnanabrahmanda Kannada quiz ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ಫೋರ್ತ್ ಎಸ್ಟೇಟ್ ಎಂದರೆ ಯಾವುದು? ಆಪ್ಷನ್ ಎ ಮಾಧ್ಯಮಗಳು, ಆಪ್ಷನ್ ಬಿ ಹಿಂದುಳಿದ ರಾಜ್ಯಗಳು, ಆಪ್ಷನ್ ಸಿ ನ್ಯಾಯಾಂಗ, ಆಪ್ಷನ್ ಡಿ ಟೀ ಎಸ್ಟೇಟ್. ಸರಿಯಾದ ಉತ್ತರ ಆಪ್ಷನ್ ಎ ಮಾಧ್ಯಮಗಳು. ಮಾಧ್ಯಮಗಳನ್ನು ಫೋರ್ತ್ ಎಸ್ಟೇಟ್ ಎಂದು ಕರೆಯಲಾಗುವುದು. ನಿಮ್ಮ ಎರಡನೆಯ ಪ್ರಶ್ನೆ, ಹಿಟ್ಲರ್ ಯಾವ ದೇಶದ ಸರ್ವಾಧಿಕಾರಿಯಾಗಿದ್ದನು? Option A Japan, option B Russia, option C Germany, option D France. ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮನಿ. ಹಿಟ್ಲರ್ ಜರ್ಮನಿಯ ಸರ್ವಾಧಿಕಾರಿಯಾಗಿದ್ದನು. ಮೂರನೆಯ ಪ್ರಶ್ನೆ, ಮಹಾಕುಂಭಮೇಳವು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಆಪ್ಷನ್ ಎ 6 ವರ್ಷ, ಆಪ್ಷನ್ ಬಿ 12 ವರ್ಷ, ಆಪ್ಷನ್ ಸಿ 16 ವರ್ಷ, ಆಪ್ಷನ್ ಡಿ 24 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ 12 ವರ್ಷ. ಮಹಾಕುಂಭಮೇಳವು 12 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಶ್ರೀಲಂಕಾದ ರಾಜಧಾನಿ ಯಾವುದು? Option A Berlin, option B Colombo, option C New York, option D Dhaka. ಸರಿಯಾದ ಉತ್ತರ ಆಪ್ಷನ್ ಬಿ ಕೊಲಂಬೋ. ಕೊಲಂಬೋ ಶ್ರೀಲಂಕಾದ ರಾಜಧಾನಿಯಾಗಿದೆ. ನಿಮ್ಮ ಐದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಥಮ ವಿಶ್ವವಿದ್ಯಾನಿಲಯ ಸ್ಥಾಪಿತವಾದದ್ದು ಎಲ್ಲಿ? Option A Mangaluru, option B Bengaluru, option C Dharwad, option D Mysuru. ಸರಿಯಾದ ಉತ್ತರ ಆಪ್ಷನ್ ಡಿ ಮೈಸೂರು. ಕರ್ನಾಟಕದಲ್ಲಿ ಪ್ರಪ್ರಥಮ ವಿಶ್ವವಿದ್ಯಾನಿಲಯವು ಮೈಸೂರಿನಲ್ಲಿ ಸ್ಥಾಪನೆಯಾಯಿತು. ನಿಮ್ಮ ಆರನೇ ಪ್ರಶ್ನೆ, ಮಾನವನ ಮೆದುಳಿನ ಸರಾಸರಿ ತೂಕ ಎಷ್ಟಿರುತ್ತದೆ? Option A 1000 gram, option B 1100 gram, option C 1300 gram, option D 1500 gram.
ಸರಿಯಾದ ಉತ್ತರ ಆಪ್ಷನ್ ಸಿ 1300 ಗ್ರಾಂ. ಮಾನವನ ಮೆದುಳಿನ ತೂಕವು 1300 ಗ್ರಾಂ ತೂಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ತನ್ನ ಕಾಲಿನಿಂದ ರುಚಿಯನ್ನು ಗ್ರಹಿಸುವ ಏಕೈಕ ಜೀವಿ ಯಾವುದು? ಆಪ್ಷನ್ ಎ ಸೊಳ್ಳೆ, ಆಪ್ಷನ್ ಬಿ ಚಿಟ್ಟೆ, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಇಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಟ್ಟೆ. ಚಿಟ್ಟೆಯು ತನ್ನ ಕಾಲಿನಿಂದ ರುಚಿಯನ್ನು ಗ್ರಹಿಸುವ ಏಕೈಕ ಜೀವಿಯಾಗಿದೆ. ನಿಮ್ಮ ಎಂಟನೇ ಪ್ರಶ್ನೆ, ಇನ್ಕಮ್ ಟ್ಯಾಕ್ಸ್ ಇಲ್ಲದೇ ಇರುವ ಏಕೈಕ ದೇಶ ಯಾವುದು? Option A Iran, option B Holland, option C Kuwait, option D Italy. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೈತ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಮೊದಲ ಮೆಟ್ರೋ ಪ್ರಾರಂಭವಾದ ರಾಜ್ಯ ಯಾವುದು? Option A Delhi, option B Mumbai, option C Kolkata, option D Chennai. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲ್ಕತ್ತಾ. ಮೊದಲ ಮೆಟ್ರೋ ಪ್ರಾರಂಭವಾದ ರಾಜ್ಯವೆಂದರೆ ಅದು ಕೋಲ್ಕತ್ತಾ. ನಿಮ್ಮ 10ನೆಯ ಹಾಗೂ ಕೊನೆಯ ಪ್ರಶ್ನೆ, ಫಿಂಗರ್ ಪ್ರಿಂಟನ್ನು ಕಂಡುಹಿಡಿದ ದೇಶ ಯಾವುದು? Option A China, option B Bharat, option C Japan, option D Argentina. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅರ್ಜೆಂಟೀನಾ. ಅರ್ಜೆಂಟೀನಾ ಫಿಂಗರ್ ಪ್ರಿಂಟನ್ನು ಕಂಡುಹಿಡಿದ ದೇಶವಾಗಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.